ಇನ್ನು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಬೆಳಗಾವಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಸಹಕಾರಿ ಕ್ಷೇತ್ರದಲ್ಲಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಕಾರಣ, ಪದೇ ಪದೇ ಚುನಾವಣೆಗಳು ಬರ್ತಾ ಇದೆ. ಇವತ್ತು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಏನಪ್ಪಾ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಇದು ಪ್ರತಿಷ್ಠೆ. ಯಾರಿಗೆ ಪ್ರತಿಷ್ಠೆ, ಯಾಕೆ ಪ್ರತಿಷ್ಠೆ ಅಂತ ಹೇಳಿದ್ರೆ ಸಿಂಪಲ್. ಅಥಣಿ ವಿಧಾನಸಭಾ ಕ್ಷೇತ್ರ, ಅಥಣಿ ನೆನಪಾಗೋದು ಲಕ್ಷ್ಮಣ್ ಸವದಿ. ಲಕ್ಷ್ಮಣ್ ಸವದಿ ಕೋಟೆಯಲ್ಲಿ ರಮೇಶ್ ಜಾರಕಿಹೊಳಿ ಈಗ ಗೆಲುವನ್ನ ಸಾಧಿಸ್ತಾರಾ? ಕುತೂಹಲ ಇದೆ. ಇವತ್ತು ಮತದಾನ ಆರಂಭ ಆಗಿದೆ ಬೆಳಗ್ಗೆಯಿಂದ, ಸಂಜೆ ರಿಸಲ್ಟ್ ಬರುತ್ತೆ. ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಮತದಾನ ಪ್ರಕ್ರಿಯೆ ಶುರುವಾಗಿದೆ. ಹನ್ನೊಂದು ಸಾವಿರ ಮತದಾರರಿದ್ದಾರೆ. ಹನ್ನೊಂದು ಸಾವಿರ ಮತದಾರರಿದ್ದಾರೆ. ಯಾವ ಬಣಕ್ಕೆ ಗೆಲುವು ಅನ್ನೋದು ಸದ್ಯದ ಕುತೂಹಲ. ನೋಡಿ, ಒಂದು ಕಡೆ ನಾನೀಗಾಗಲೇ ಹೇಳ್ತಾ ಇದ್ದೆ, ಕುಂದಾನಗರಿ ಬೆಳಗಾವಿಯ ರಾಜಕಾರಣ ಇದೆಯಲ್ವಾ, ರಾಜ್ಯ ರಾಜಕಾರಣಕ್ಕೂ ಕುಂದಾನಗರಿ ಬೆಳಗಾವಿಯ ರಾಜಕಾರಣಕ್ಕೂ ಒಂಥರ ಲಿಂಕು, ಜೊತೆಗೆ ಒಂಚೂರು ಡಿಫರೆಂಟ್ ಇರುತ್ತೆ. ಅಲ್ಲಿ ಒಂದೇ ಕುಟುಂಬದ ನಾಯಕರು ಬೇರೆ ಬೇರೆ ಪಕ್ಷದಲ್ಲಿ ಇರ್ತಾರೆ. ಫಾರ್ ಎಕ್ಸಾಂಪಲ್ ಜಾರಕಿಹೊಳಿ ಕುಟುಂಬ. ಈ ಕುಟುಂಬ ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಲೋಕಲ್ ಎಲೆಕ್ಷನ್ ಅಂತ ಬಂದ್ರೆ ಇಡೀ ಕುಟುಂಬ ಒಂದಾಗ್ಬಿಡುತ್ತೆ. ಅದೇ ಸಂದರ್ಭದಲ್ಲಿ ಒಂದೇ ಪಕ್ಷದಲ್ಲಿದ್ದರೂ ಕೂಡ ಎದುರಾಳಿಗಳಾಗಿ ಸ್ಪರ್ಧಿಸ್ತಾರೆ. ಸಹಕಾರಿ ಕ್ಷೇತ್ರದಲ್ಲಿ ಲಕ್ಷ್ಮಣ್ ಸವದಿ ವರ್ಸಸ್ ಸತೀಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್, ಈ ರೀತಿಯ ಪರಿಸ್ಥಿತಿ ಇರುವಂಥದ್ದು. ಅಂದ್ರೆ ಬೆಳಗಾವಿ ಪಾಲಿಟಿಕ್ಸೇ ಕಂಪ್ಲೀಟ್ ಆಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಫಾಲೋ ಮಾಡೋರಿಗೆ. ಸೊ ಸಹಕಾರಿ ಕ್ಷೇತ್ರ ಅಂತ ಬಂದರೆ ತಾಕತ್ತು ಪ್ರದರ್ಶನ, ಪ್ರತಿಷ್ಠೆಯ ಪ್ರಶ್ನೆ. ಸೊ ಇವತ್ತು ಕೂಡ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ನಡೀತಾ ಇದೆ, ಕುತೂಹಲವಿದೆ. ಈ ಬಗ್ಗೆ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಎಸ್ ಪ್ರಶಾಂತ್, ಗಮನಿಸ್ತಾ ಇದ್ವಿ, ಕಳೆದ ಒಂದು ತಿಂಗಳಿಂದ ಬೆಳಗಾವಿಯಲ್ಲಿ ಸಾಕಷ್ಟು ಚುನಾವಣೆಗಳಾಗ್ತಾ ಇದೆ. ಒಂದು ಬಣ ಮೇಲುಗೈ ಸಾಧಿಸ್ತಾ ಇದೆ, ಮತ್ತೊಂದು ಬಣ ಕೂಡ ಈಗ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಈಗ ನಡೀತಾ ಇರುವಂತಹ ಚುನಾವಣೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ,
ಹಾ ಖಂಡಿತ ಮಹೇಶ್, ಅಂತಂದ್ರೆ ಬೆಳಗಾವಿಯಲ್ಲಿ ಸಹಕಾರ ರಂಗದಲ್ಲಿ ಚುನಾವಣೆಗಳು ದಿನ ಒಂದಲ್ಲ ಒಂದು ರೀತಿಯಲ್ಲಿ ಪೈಪೋಟಿಗೆ ಬಿದ್ದಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಆಯ್ತು, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಯ್ತು. ಈಗ ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿರುವಂತಹ ಹಳ್ಯಾಳ ಕೃಷ್ಣ ಸಹಕಾರಿ ಕೃಷ್ಣ ಸಹಕಾರಿ ಸಂಘದ ಚುನಾವಣೆಯ ಕಾವು ಜಿದ್ದಾಜಿದ್ದಿಗೆ ಬಿದ್ದಿತ್ತು. ಇವತ್ತು ಮತದಾನ ಪ್ರಕ್ರಿಯೆಯು ಸಹ ಹಳ್ಯಾಳ ಗ್ರಾಮದಲ್ಲಿರುವಂತಹ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಮತದಾನ ಪ್ರಕ್ರಿಯೆಯನ್ನ ಇಲ್ಲಿ ನಡೀತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಪ್ರತಿ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರತಿಷ್ಠೆಯ ಕಣವಾಗಿ ಅಂತಂದ್ರೆ ಅಥಣಿ ಸಾಹುಕಾರ ವರ್ಸಸ್ ಗೋಕಾಕ್ ಸಾಹುಕಾರ ರಮೇಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣ್ ಸವದಿ ಅವರ ನಡುವೆ ಒಂದು ಭಾರಿ ಮಟ್ಟದಲ್ಲಿ ಪೈಪೋಟಿಯಲ್ಲಿ ಬಿದ್ದಿರುವಂತದ್ದು. ಇಬ್ರು ಸಹ ಇದರಿಂದ ಇಬ್ರು ಒಂದೊಂದು ಪೆನಲ್ಗಳನ್ನ ರಚನೆ ಮಾಡಿ ಇದೀಗ ಇಲ್ಲಿ ಕಣಕನ ಅಭ್ಯರ್ಥಿಗಳನ್ನ ಇಲ್ಲಿ ಇಳಿಸಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಲಕ್ಷ್ಮಣ್ ಸವದಿ ಅವರ ನೇತೃತ್ವದಲ್ಲಿ ಒಂದು ಪೆನಲ್ ಅನ್ನು ಸಹ ರಚನೆ ಮಾಡುವಂತದ್ದು. ರೈತ ಸ್ವಾಭಿಮಾನಿ ಪೆನಲ್ ಒಂದು, ಮತ್ತೊಂದು ರೈತ ಪೆನಲ್ ಸೇರಿ ಎರಡು ಪೆನಲ್ಗಳನ್ನ ಇಲ್ಲಿ ರಮೇಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣ್ ಸವದಿ ಅವರು ನಿಲ್ಲಿಸಿ ತಮ್ಮ ಅಥಣಿಯಲ್ಲಿರುವಂತಹ ಅಭ್ಯರ್ಥಿಗಳನ್ನ ಇಲ್ಲಿ ಕಣಕ್ಕಿಳಿಸಿರುವಂತದ್ದು. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೇ ಮತದಾನ ಪ್ರಕ್ರಿಯೆಯು ಸಹ ಭರದಿಂದ ಸಾಗ್ತಾ ಇರುವಂತದ್ದು. ಸುಮಾರು ಹನ್ನೊಂದು ಸಾವಿರ ಜನ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವಂತಹ ಸಾಧ್ಯತೆಗಳು ಸಹ ಇರುವಂತದ್ದು. ಈ ಒಂದು ನಾಲ್ಕು ಗಂಟೆಗೆ ಮತದಾನ ಪ್ರಕ್ರಿಯೆ ಮುಗಿದ ಬಳಿಕ ಮತ ಎಣಿಕೆ ನಡೆಯುತ್ತೆ. ಮತ ಎಣಿಕೆಯ ಬಳಿಕ ಇವತ್ತೇ ಸಹ ಇಲ್ಲಿ ರಿಸಲ್ಟ್ ಸಹ ಘೋಷಣೆ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ನೋಡ್ಬೇಕಂತಂದ್ರೆ ಲಕ್ಷ್ಮಣ ಸವದಿ ಅವರ ಸಹೋದರ ಆಗಿರುವಂತಹ ಪರಪ್ಪ ಸವದಿ ಅವರ ನೇತೃತ್ವದಲ್ಲಿ ಅಂತಂದ್ರೆ ಇಪ್ಪತ್ತು ವರ್ಷಗಳ ಕಾಲ ಇಲ್ಲಿ ಆಡಳಿತವನ್ನ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಮಾಡ್ತಾ ಇದ್ರು. ಈ ಒಂದು ಆ ಒಂದು ಆಡಳಿತಕ್ಕೆ ಬ್ರೇಕ್ ಹಾಕಲು ರಮೇಶ್ ಜಾರಕಿಹೊಳಿ ಅವರು ಇಲ್ಲಿ ಪರೋಕ್ಷವಾಗಿ ಮತ್ತು ಬಹಿರಂಗವಾಗಿ ಇಲ್ಲಿ ಬೆಂಬಲವನ್ನ ಸಹ ಇಲ್ಲಿ ಮಾಡಿ ಪೈಪೋಟಿಗೆ ಸಹ ಇರುವಂತದ್ದು. ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಂತಂದ್ರೆ ಮೂಲ ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಒಂದಾಗಿ ಲಕ್ಷ್ಮಣ್ ಸವದಿ ಅವರ ವಿರುದ್ಧ ಇಲ್ಲಿ ತೊಡೆತಟ್ಟಿ ಸಹ ಇಲ್ಲಿ ನಿಂತಿರುವಂತದ್ದು. ಇವತ್ತು ಎಲ್ಲಾ ಗೊಂದಲಗಳಿಗೆ ಅಂದ್ರೆ ಅಂದ್ರೆ ಇವತ್ತು ಎಲ್ಲಾ ಏನು ಯಾರು ಈ ಮತ್ತೆ ಈ ಚುನಾವಣೆ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತೆಯ ಚುಕ್ಕಾಣಿಯನ್ನು ಹಿಡಿತಾರೆ ಎಂಬುದು ಸಾಯಂಕಾಲ ಐದು ಗಂಟೆ ಬಳಿಕಷ್ಟೇ ಗೊತ್ತಾಗಲಿರುವಂತದ್ದು. ಮಹೇಶ್.
ಓಕೆ, ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.